ಏನಾತ್ರಿ ಸರ್? ಸಾಕ ಎಲ್ಲಿ ತೊಗೊಂಡು ಏನು ಮಾಡ್ತೀವಿ? ಮುಂದೆ ಬರ್ರಿ.
ಏನು ಸಿಕ್ಕೊಂಡಿದ್ದೆ?
ಏನೋ ಹೋಗ್ಕೊಂಡೈತಂತ್ರಿ ಇದು ಇನ್ಸೆಕ್ಟ್ ಬಿಡ್ರಿ ಅದು.
ಹುಳ. ಶರ್ಟ್ ಏನತ್ತಿ? ಗುಟ್ಕ ಗುಟ್ಕ. ತಕೊಂತೀನಿ ತಡಿ ರವಿ, ನಿನ್ನ ಸಂಬಂಧ ನಾ ಸಹಿತ ತಕೊಂತೀನಿ, ಒಂದು ನಿಮಿಷ ಇರು.
ಬಂತು ಇಲ್ರಿ ಅದು.
ಕದ ಗುರ್ದಪ್ಪ ಅದ ಸರ್.
ಹಾಂ ಸರ್.
ಇವತ್ತು ಮುಂಡರಗಿ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿ ಒಂದು ಕೊಲೆಯಾಗಿದೆ. ಕೊಲೆಯಾದಂಥ ವ್ಯಕ್ತಿ ಕಾಳಮ್ಮ ಬೆಟಗೇರಿ ಅಂತ, ಇವ್ರದ್ದು ಮೂವತ್ತೈದು ವರ್ಷ ವಯಸ್ಸಿದೆ. ಇವ್ರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಅವ್ರದ್ದು ಸ್ವಂತ ಅಣ್ಣ ಆಗಿರ್ತಕ್ಕಂಥವ್ರು ಕೊಲೆ ಮಾಡಿದ್ದಾರೆ, ಈಶ್ವರಪ್ಪ ಕ್ಯಾದಿಗೇಳಿ ಅಂತ. ಕೊಲೆ ಮಾಡೋಕ್ಕೆ ರೀಸನ್ಸ್ ಏನಂತಂತಂದರೆ, ಇವ್ರದ್ದು ಮೂರು ಜನ ಇರ್ತಾರೆ, ಒಬ್ಬರು ಅಣ್ಣ ಮತ್ತು ಇಬ್ಬರು ಜನ ತಂಗಿಯಂದಿರ್ತಾರೆ. ಈ ಈಶ್ವರಪ್ಪ, ನಿರ್ಮಲ ಮತ್ತು ಕಾಳಮ್ಮ ಅಂತ. ಕಾಳಮ್ಮ ಮುಂಚೆನೇ ಕೂಡ ಒಂದು ಮದುವೆ ಆಗಿರ್ತಾರೆ, ಪ್ರಶಾಂತ್ ಹಡಪದಂಬರ್ದು ಮದುವೆ ಆಗಿರುತ್ತೆ ಹನ್ನೆರಡು ವರ್ಷದ ಹಿಂದ್ಗಡೆ. ಅವ್ರಿಗೆ ಒಂದು ಗಂಡು ಮಗು ಕೂಡ ಇದೆ. ಸೊ ನಂತರದಲ್ಲಿ ಇವರು ಕಾಳಮ್ಮವರು ಅವ್ರನ್ನ ಬಿಟ್ಟುಬಿಟ್ಟು ಇನ್ನೊಂದು ಮದುವೆ, ಒಂದು ಪ್ರೀತಿಸಿ ಒಬ್ಬರನ್ನ ಪ್ರೀತಿಸಿ ಮೈಬೂಬ್ ಅಲಿ ಎಂಬುವರನ್ನ ಜೊತೆ ಪ್ರೀತಿಸಿ ಮದುವೆ ಆಗ್ತಾರೆ. ಸೊ ಈಗ ಬಂದಿರತಕ್ಕಂಥದ್ದು ಇವ್ರದ್ದು ಇಬ್ಬರು, ಒಬ್ಬ ಅಣ್ಣ ಇಬ್ಬರು ತಂಗಿಯರ ಮಧ್ಯೆ ಹದಿನೈದು ಎಕರೆ ಪಿತಾರ್ಜಿತ ಆಸ್ತಿ ಇರುತ್ತೆ. ಸೊ ಇವರು ಹದಿನೈದು ಎಕರೆದಲ್ಲಿ ಒಂದು ದಾವೆ ಹೂಡ್ತಾರೆ Mundargi J M F C ಕೋರ್ಟಲ್ಲಿ, ನನಗೂ ಕೂಡ ಪಾಲು ಬೇಕು ಅಂತ. ಮತ್ತು ಅದನ್ನು ಹೊರತುಪಡಿಸಿ ಎಂಟು ಎಕರೆ ಇವರು ಈಶ್ವರಪ್ಪ ತಾನೇ ಸಂಪಾದನೆ ಮಾಡಿ ಪರ್ಚೇಸ್ ಮಾಡಿರ್ತಕ್ಕಂಥಿರುತ್ತೆ. ಅದರಲ್ಲಿ ನಾಲ್ಕು ಎಕರೆ ಜಮೀನನ್ನು ಈ ಸದ್ಯದಲ್ಲಿ ಮಾರಿರ್ತಾರೆ. ಸೊ ಅದರಲ್ಲಿ ಕೂಡ ಮಾರಿದಂಥ ಹಣ ಬಂದಿರುತ್ತೆ, ಅದರಲ್ಲಿ ಕೂಡ ನನಗೆ ನಂದು ಪಾಲಿಂದು ಕೊಡು ಅಂತ ಅವರಿಗೆ ಬೇಡಿಕೆ ಇಡ್ತಾರೆ. ಸೊ ಇದು ಸುಮಾರು ದಿವಸದಿಂದ ನಡೀತಿರುತ್ತೆ ಮತ್ತು ಇವ್ರ ಮಧ್ಯೆ ಆಗಾಗ ಜಗಳ ನಡೀತಿರುತ್ತೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ. ಸೊ ಇವ್ರದ್ದು ಊರು ಇರ್ತಕ್ಕಂಥದ್ದು ಬೆಣ್ಣಿಹಳ್ಳಿ ಅಂತ ಇರುತ್ತೆ ಮುಂಡರಗಿ ತಾಲೂಕಲ್ಲಿ. ಸೊ ಈ ಎಮ್ಮ ಬಂದ್ಬಿಟ್ಟು ಹೇಮರೆಡ್ಡಿ ನಗರ ಮಲ್ಲಮ್ಮ ನಗರದಲ್ಲಿ ಅವರು ತಂದೆ ಮನೆ ಇರುತ್ತೆ, ಆ ತಂದೆ ಮನೆಯಲ್ಲಿ ಬಂದು ವಾಸ ಮಾಡ್ತಿರ್ತಾಳೆ. ಸೊ ಇತ್ತೀಚೆಗೆ ನಾಲ್ಕು ವರ್ಷದಿಂದ ಒಬ್ಬರು ಮೆಹಬೂಬ್ ಅಲಿ ಎಂಬವ್ರನ್ನ ರಿಜಿಸ್ಟರ್ಡ್ ಮದುವೆ ಆಗಿರ್ತಾರೆ. ಅವರು ಕೂಡ ಇವರು ಈ ಅಮ್ಮನ ಮನೆಯಲ್ಲಿ ಬಂದು ವಾಸ ಮಾಡ್ತಿರ್ತಾರೆ. ಸೊ ಇವತ್ತು ಈಶ್ವರಪ್ಪ ಇವ್ರಿಗೆ ಹೋಗ್ತಾರೆ, ಮಾತಾಡೋಕೆ ಹೋಗ್ಬಿಟ್ಟು ನೀನು ಯಾಕೆ ನಮ್ಮಲ್ಲಿ ಆಸ್ತಿಯಲ್ಲಿ ಪಾಲಪ್ಪ ಕೇಳ್ತಾ ಇದೀಯಾ, ನಿನಗೇನು ಸಂತೋಷ್ ಹಡಪದ ಜೊತೆ ಮದುವೆ ಮಾಡಿ ಕೊಡ್ಬೇಕಾದ್ರೆ ನಿಂಗೆ ನಲ್ವತ್ತು ತೊಲೆ ಬಂಗಾರ ಕೊಟ್ಟಿದ್ವಿ, ಮತ್ತು ಈಗ ಇರ್ತಕ್ಕಂಥ ಮನೆ ಇದೆಯಲ್ಲ ತಂದೆ ಮನೆ ನಿನಗೆ ಕೊಟ್ಟಿದ್ವಿ, ಇನ್ಯಾಕೆ ನಮ್ಗೆ ಹದಿನೈದು ಎಕರೆದಲ್ಲಿ ನೀನು ದಾವೆ ಹುಡ್ಕೊಟ್ಟಿಯ, ಅದನ್ನ ವಾಪಸ್ ತಗೋ ಕೇಸು, ಮತ್ತು ನಾನು ಮಾರಿದ ಜಮೀನು ಸಂಪಾದನೆ ಮಾಡಿ ಮಾರಿದಂಥ ಹಣದಲ್ಲಿ ನಿನಗೆ ಯಾಕೆ ಕೊಡ್ಬೇಕಂತ ಹೇಳ್ಬಿಟ್ಟು ಇಬ್ಬರ ಮಧ್ಯೆ ಜಗಳ ಆಗುತ್ತೆ. ಅವಾಗ ಇವರು ಈಶ್ವರಪ್ಪ ಏನು ಮಾಡ್ತಾರೆ, ಅವ್ರಿಗೆ ಹೊಟ್ಟೆ ಭಾಗಕ್ಕೆ ಮತ್ತು ಬೆನ್ನು ಭಾಗಕ್ಕೆ ಸುಮಾರು ಒಂದು ನಾಲ್ಕರಿಂದ ಐದು ಸಲ ಚಾಕು ತಗೊಂಡು ಚುಚ್ಚುತ್ತಾರೆ. ಮತ್ತು ಅವರು ಕೆಳಗಡೆ ಕುಸಿದು ಬೀಳ್ತಾರೆ. ಇವರಿಗೆ ಗ ಗಮನಕ್ಕೆ ಹೋಗುತ್ತೆ, ಇವ್ರು ಇನ್ನೂ ಸತ್ತಿದಾರ ಇಲ್ಲ ಎಂಬುದು ಚೆಕ್ ಮಾಡೋಕೆ ಏನು ಮಾಡ್ತಾರೆ, ಕುತ್ತಿಗೆ ಈಗ ಬಿದ್ದ ತಕ್ಷಣ ಕುತ್ತಿಗೆ ಮೇಲೆ ಕಾಲಿಟ್ಬಿಟ್ಟು ಜೋರಾಗಿ ಒತ್ತುತ್ತಾರೆ. ಆ ಟೈಮ್ದಲ್ಲಿ ಅವ್ರದ್ದು ಅಲ್ಲೇ ಸತ್ತೋಗ್ತಕ್ಕಂಥದ್ದಾಗುತ್ತೆ. ಸೊ ಇಮಿಡಿಯೇಟ್ಲಾಗಿ ಮತ್ತೆ ಅವರೇ police ಸ್ಟೇಷನ್ಗೆ ಹಾಜರಾಗ್ತಾನೆ ಈಶ್ವರಪ್ಪ, ನಾನು ಈ ಥರ ನಮ್ಮ ತಂಗಿದು murder ಮಾಡಿ ಬಂದಿದ್ದೇನೆ ಅಂತ. ಕೂಡಲೇ ಪೊಲೀಸರು ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಬಿದ್ದಿರ್ತಂತ ನೋಡಿ ಇನ್ನೇನಾದ್ರು ಜೀವ ಇರ್ಬೋದು ಎಂಬುದನ್ನು ಹಾಸ್ಪಿಟ್ಲಿಗೆ ಸಾಗಿಸ್ತಾರೆ. ಮತ್ತು ಮುಂದೆಂದು ಈಗ ಅವರು ಗಂಡ ಏನಿದಾನ ಮೆಹಬೂಬ್ ಅಲಿ ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ನಾವು ಪ ದೂರು ದಾಖಲು ಮಾಡ್ಕೊತಾ ಇದ್ದೀವಿ. ಮತ್ತು ಅವ್ರು ಇರ್ತಕ್ಕಂಥದ್ದು ಈಶ್ವರಪ್ಪ ಏನಿದ್ದಾರೆ ಅವರನ್ನು ಕಾನೂನು ಅಡಿಯಲ್ಲಿ ದಸ್ತಗಿರಿ ಮಾಡಿಬಿಟ್ಟು ಮುಂದಿನ ಕ್ರಮನ ಜರುಗಿಸ್ತೀವಿ. ಸೊ ತನಿಖೆ ಇದೆ, ತನಿಖೆ ಮುಂದೆ ಏನು ಕಂಡು ಬರುತ್ತೋ ಅದ್ರ ಪ್ರಕಾರ ನಾವು ತನಿಖೆನ ಮಾಡ್ತೀವಿ.
ಸರ್, ಇದು ಇದು ಎಲ್ಲೋ ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ, ಯಾಕೆಂದ್ರೆ ಎರಡು ಮದುವೆ ಆಗ್ತಾಳೆ, ಹೊಳ್ಳಿ ಅವರ ವಿರೋಧವಾಗಿ ಎಲ್ಲ ಬೇರೆ ಬೇರೆ ಮದುವೆ ಆಗುವಂಥದ್ದು, ಇದು ಮರ್ಯಾದೆ ಹತ್ಯೆ ಸಂಶಯನೂ ಇದರಲ್ಲಿ ಕಾಡ್ತಾ ಇದೆ ಸರ್, ಹೆಂಗಂತ?
ಇಲ್ಲ, ಅದರಲ್ಲಿ ಯಾವುದೂ ಇಲ್ಲ. ಇವರು ಏನು ಮೊದಲು ಮುಂಚೆ ಮಾಡಿ ಮದುವೆ ಆಗಿರ್ತಾರೆ, ಪ್ರಶಾಂತ್ ಹಡಪದ್ ಅಂಬೋರ ಜೊತೆ ಮದುವೆ ಆಗಿರುತ್ತೆ. ನಂತರದಲ್ಲಿ ಅವ್ರಿಗೊಂದು ಮಗು ಇರುತ್ತೆ. ಸೊ ಇವ್ರು ಬಿಟ್ಟು ಬೇರೆ ಜೊತೆ ಒಂದು ಸಂಪರ್ಕ ಬೆಳೆಯುತ್ತೆ, ಅವ್ರನ್ನೂ ಕೂಡ ಮದುವೆ ಆಗ್ತಾರೆ. ಸೊ ಮೇನು ಡಿಸ್ಪ್ಯೂಟು ಬಂದಿರತಕ್ಕಂಥದ್ದು ಪ್ರಾಪರ್ಟಿದು. ಸೊ ಇದರ ಸಂಬಂಧವಾಗಿ ಕೋರ್ಟಲ್ಲಿ ಕೇಸ್ ಕೂಡ ನಡೆದಿದೆ. ಮತ್ತು ಇವರೇನು ನಿನಗೆ ಆಲ್ರೆಡಿ ಮದುವೆ ಆಗ್ಬೇಕಾದ್ರೆ ಕೊಟ್ಟಿದ್ವಿ ಆಸ್ತಿನ, ಮತ್ತೆ ಯಾಕೆ ಈಗ ಕೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಪ್ರಾಪರ್ಟಿಗಾಗಿ ಕೊಲೆ ಮಾಡಿರ್ತಕ್ಕಂಥದ್ದು ಈ ಮೇಲ್ನೋಟಕ್ಕೆ ಕಂಡು ಬಂದದ್ದು.
ಹ್ಞೂ, ಯಾವುದೇ ಮರ್ಯಾದೆ ಹತ್ಯೆ ಏನೋ ಶಂಕೆ ಏನಿಲ್ಲ ಸರ್?
ಇಲ್ಲ, ಹಂಡ್ರೆಡ್ ಪರ್ಸೆಂಟು ಇಲ್ಲ.
ಹಾಂ ಸರ್.
ಅವರು ಪ್ರಾಪರ್ಟಿ ಡಿಸ್ಪ್ಯೂಟ್ಗೆ ಯಾಕೆ ನಮಗೂ ಆಸ್ತಿ ಕೇಳ್ತಾ ಇದೆ, ನೀನು ಕೊಡೋದೆಲ್ಲ ಕೊಟ್ಟುಬಿಟ್ಟಿದ್ದೀವಿ, ಮತ್ತು.